ಅಧ್ಯಾಯ ಹನ್ನೆರಡು. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುವೇ ನಮಃ. ಶ್ರೀ ಸರಸ್ವತ್ಯೈ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ನಾಮಧಾರಕ ಕೇಳು ಸ್ವಸ್ಥದಿ ಸ್ವಾಮಿ ನರಹರಿ ತನ್ನ ತಾಯಿಗೆ ಮಾಡುವ ಉಪದೇಶವನೆ ನಾ ವಿಸ್ತರಿಸುವೆನು ನಿನಗೆ. ತಾಯೆ ಕೇಳು ಏಕಚಿತ್ತದಿ ನಾಶ ಒಪ್ಪುದೇ ದೇಹ ಧರ್ಮವು, ದೇಹದಿಂದಲೇ ಪುಣ್ಯ ಸಂಚಯ ಗಳಿಸಿಕೊಳ್ಳಬೇಕು. ಒಡಕು ಕೊಡದ ನೀರಿನಂತೆಯೇ ಕ್ಷಯಿಸುತ್ತಿರುವುದು ವರುಷ ಜೀವಿಗೆ, ಧರ್ಮದಿಂದಲೇ ಗಳಿಸು ಎಲ್ಲವ ಗಟ್ಟಿ ಇರುವಾಗ. ಬಾಲ್ಯತನದಲ್ಲಿ ಜ್ಞಾನವಾಗದು, ಮುಪ್ಪು ಅಡರಲು ಶಕ್ತಿ ಬಾರದು, ಜ್ಞಾನ ಗಳಿಸಲು ಬೇಕು ಸಾಧಿಸು ಹರಯವಿರುವಾಗ. ಸಂಸಾರವೆಂಬುದು ಕ್ಷಣಿಕವಾಗಿದೆ, ಸತಿಸುತ ಗೋಭೂ ಕನಕವೆಲ್ಲವೂ ಅಶಾಶ್ವತವು ಸ್ವಪ್ನದಂತೆಯೇ ಅಳಿದು ಹೋಗುವುದು. ಸಂಸಾರದೊಳಗೆ ಸುಖದ ಪ್ರಾಪ್ತಿಯು ಗಗನ ಕುಸುಮದ ತೆರನೆ ಇರುವುದು, ಸುಖದ ನಂತರ ದುಃಖ ಬೇಡವೆಂದರು ಬಪ್ಪುದು. ನರದೇಹದಲ್ಲಿ ಸುಖದ ಸಾಧನೆ ನಿವೃತ್ತಿ ಮಾರ್ಗದಿ ಆನಂದ ಪ್ರಾಪ್ತಿಯು, ಸಂಸಾರಿಯಾಗದೆ ಸನ್ಯಾಸಿಯಾಗುವೆ ತಾಯೆ ನೀನಂಬು. ಸಂಸಾರದಲ್ಲಿ ಬಿದ್ದು ಬಳಲುವ ನರರನ್ನೆಲ್ಲ ಉದ್ಧಾರ ಮಾಡಲು ದೇಶವನ್ನು ಸಂಚರಿಸಿ ತೀರ್ಥಯಾತ್ರೆ ಮಾಡುವೆನು.
ನಮಿಸುವೆನು ಶ್ರೀ ಗುರುವೆ ನಿನ್ನನು, ಅಗಲಿರಲಾರೆ ಜೀವ ಸಹಿತಲೇ. ಓರ್ವ ಮಗ ಜನಿಸುವ ತನಕ ಇರಬೇಕು ನೀ ಜೊತೆಗೆ. ನಿನ್ನಿಚ್ಛೆಯನು ಸಲ್ಲಿಸುವೆನು ಬೇಗನೆ, ಹರುಷದಿಂದಿರು ತಾಯೆ ನಿನಗೆ. ಮಕ್ಕಳಾಗುವ ತನಕ ವಾಸಿಪೆನೆಂದ ನರಹರಿಯು. ಏಳು ವರುಷದ ಬಾಲನಾದರೂ ನಾಲ್ಕು ವೇದವ ಆರು ಶಾಸ್ತ್ರವ ಅರಿತ ಪರಮಜ್ಞಾನಿ ಎಂಬ ಕೀರ್ತಿ ತುಂಬಿರಲು. ಅರಸಿ ಬಂದರು ಜ್ಞಾನದಾಹಕ್ಕೆ ದೂರ ದೂರದಿಂದ ಜನರು, ಸೇರಿ ಬಂದರು ಕರಂಜ ನಗರದ ನರಹರಿಯ ಗೃಹಕ್ಕೆ. ಪಂಡಿತರು ಆಚಾರ್ಯ ಶಾಸ್ತ್ರಿಗಳು ತಾರ್ಕಿಕರು ವಿದ್ಯಾರ್ಥಿ ವೃಂದವು ಸೇರಿಕೊಂಡರು ಬಂದು ನರಹರಿಯಾಶ್ರಯವ ಬಯಸಿ. ವೇದ ಪಠಣವು ಶಾಸ್ತ್ರಗೋಷ್ಠಿಯು ನಿರತ ವಿದ್ಯಾ ಪಾಠಶಾಲೆಯು ಶಾಸ್ತ್ರ ಬೋಧನೆ ತತ್ವಬೋಧೆಯ ಮಾಡೆ ನರಹರಿಯು. ಮಗನು ಪೇಳುವ ಸರ್ವಜ್ಞಾನವ ಕೇಳಿ ಸಂತಸಗೊಂಡು ಅಂಬಿಕೆ ಪ್ರೇಮದಿಂದಲಿ ಮಗನ ಹೊಗಳಿ ಮುದ್ದು ಮಾಡುವಳು. ವರುಷವೊಂದು ಕಳೆಯಿತಾಗಲೇ ಅಂಬಿಕೆಗಾಯಿತು ಅವಳಿ ಪುತ್ರರು. ಸ್ವಾಮಿ ಗುರುವಿನವರ ಪ್ರಸಾದದ ಫಲವು ತೋರಿತಲ. ದೀರ್ಘಾಯುಷ್ಯರು ಗುಣವಂತರು ಎರಡು ಪುತ್ರರು ಓರ್ವ ಪುತ್ರಿಯು. ತಾಯೆ ನಿನಗೆ ಮುಂದೆ ಜನಿಸಿ ನಿಮ್ಮ ಸಲಹುವರು. ತೃಪ್ತಿಯಾಯಿತೆ ಮಾತೆ ನಿನಗೆ, ನಿನ್ನ ಇಚ್ಛೆಯ ಪೂರ್ಣ ಮಾಡಿದೆ. ನೀಡು ಮಾತೆಯೇ ನನಗೆ ಅಪ್ಪಣೆ, ನಾನು ಹೊರಡುವೆನು. ನೀನೆ ನಮ್ಮಯ ಕುಲದ ದೇವರು, ಪುತ್ರ ಮೋಹದಿ ನಿನ್ನ ಜೊತೆಯಲಿ ಸಲುಗೆಯಿಂದಲಿ ಎಂಜಲುಣ್ಣಿಸಿ ಮುದ್ದು ಮಾಡಿದೆವು. ಹತ್ತು ಹಲವು ತಪ್ಪು ಮಾಡ್ದೆವು, ನಿಷ್ಠುರದ ಮಾತುಗಳನಾಡ್ದೆವು. ಮತ್ತೆ ಯಮ್ಮ ಕ್ಷಮಿಸು ಎನ್ನುತ ನಮಿಸಿ ಬೇಡಿದರು. ಮನದಿ ಬೇಸರವಿಲ್ಲ ನಿಮ್ಮಲಿ ಎನ್ನ ಪಡೆದ ತಂದೆ ತಾಯಿಗಳು, ಶೋಕ ಪಡದಿರಿ ಇನ್ನು ನೀವು ಎಂದ ನರಹರಿಯು. ಯಾವ ಸಮಯದಿ ಎನ್ನ ಸ್ಮರಿಸಲು ಬಂದು ಸೇರುವೆ ನಿಮ್ಮ ಸನಿಹಕ್ಕೆ, ನಿಮ್ಮ ಆಪದ ಕಳೆದು ನೀಡುವೆನು ನಿಜ ಸುಖವಾ.
ಇಪ್ಪತ್ತೊಂದು ವರುಷವಾಗಲು ಮತ್ತೆ ಭೇಟಿಯ ಮಾಡುವೆ ನಿಮ್ಮನು, ತೀರ್ಥಯಾತ್ರೆಗೆ ಹೋಗಿ ಸಿದ್ಧರ ಮಾಡುವೆ ದರ್ಶನವಾ. ಇಂದು ಧರನಾರಾಧನೆ ಮಾಡಿರಿ ಬಂದು ಸೇರುವುದು ಸಕಲ ಸಂಪದ, ಪುತ್ರ ಪೌತ್ರರೊಡನೆ ಸುಖಿಸಿರಿ ಈಶ ಕೃಪೆಯೊಳಗೆ. ತೋರಿದನು ನರಹರಿಯು ತನ್ನಯ ಮೂಲ ದತ್ತಾತ್ರಯನ ರೂಪವ, ಅಭಯ ತೋರುತ ನಡೆದನು ಪಡೆದವರ ಸಮ್ಮತಿಯ. ಎಂಟು ವರುಷದ ಬಾಲನೋರ್ವನೆ ತೀರ್ಥಯಾತ್ರೆಗೆ ಹೊರಟುದಚ್ಚರಿ, ದೇವದೇವನು ಈತನೆಂದರಗಿದರು ಊರ ಜನ. ಬಂದ ನರಹರಿ ಕಾಶಿ ಕ್ಷೇತ್ರಕ್ಕೆ ದತ್ತಘಾಟಿನ ಮಠದಲ್ಲಿದ್ದು ತ್ರಿಕಾಲದಲ್ಲಿ ಸ್ನಾನ ಅನುಷ್ಠಾನಗಳ ಮಾಡುವನು. ಕಾಶಿಯಲಿ ಅನೇಕ ತಪಸ್ವಿಗಳು ಸನ್ಯಾಸಿಗಳು ಅವಧೂತರು ಯತಿಗಳು ಯೋಗಿಗಳೆಲ್ಲರೂ ಅಲ್ಲಿ ನೆಲೆಸಿಹರು. ಬ್ರಹ್ಮಚಾರಿಯಾದ ನರಹರಿ ಯೋಗಾಭ್ಯಾಸದಿ ಶ್ರೇಷ್ಠನಾಗಿಹ, ಬಾಲನಾದರೂ ಕಠಿಣ ತಪವನು ಮಾಡುವ ಶ್ರದ್ಧೆಯಲಿ. ಪರಮ ವೈರಾಗ್ಯದಲ್ಲಿ ಇರುವ ದೇಹ ಸುಖವ ಗಣನೆ ತಾರದೆ, ತಪೋ ನಿರತನಾದವಗೆ ಸರಿಸಮವಿಲ್ಲ ಈ ಜಗದಿ. ಈ ಪರಿಯ ವೈರಾಗ್ಯ ಸಾಧನೆ ಸಾಧ್ಯವಾಯಿತು ಹೇಗೆ ಇವನಿಗೆ, ಆವ ಪರಿ ಇದು ಅರಿವುದೆನ್ನುತ ಬಂದರ್ಯತಿವರರು. ಸನ್ಯಾಸಿಗಳಲ್ಲಿ ಹಿರಿಯರಾಗಿಹ ಕೃಷ್ಣ ಸರಸ್ವತಿ ಎಂಬ ವೃದ್ಧರು ಅಲ್ಲಿರುವ ಸನ್ಯಾಸಿಗಳನ್ನು ಕರೆದು ಪೇಳಿದರು. ಬ್ರಹ್ಮಚಾರಿಯು ಮನುಜನಲ್ಲವು ವಿಶ್ವವಂದ್ಯ ನಾರಾಯಣನಿವನು, ಲೋಕದ ಉದ್ಧಾರಕ್ಕಾಗಿ ಬಂದ ಗುರುವರನು. ಬ್ರಹ್ಮಚಾರಿಗೆ ರೂಢಿಯಂತೆ ತೂರ್ಯಾಶ್ರಮವ ನೀಡಿ ಇವರಿಗೆ ನಮಿಸಿ ಬೇಡುತ್ತ ಪಡೆಯುವ ಪೂರ್ಣಾಶೀರ್ವಾದವನು. ಇಂತು ಪೇಳಲು ಕೃಷ್ಣ ಸರಸ್ವತಿ ಬಂದರೆಲ್ಲರೂ ನರಹರಿಯ ಬಳಿ, ಬಾಲ ತಪಸ್ವಿಯೇ ಸ್ವೀಕರಿಸಿರಿ ಸನ್ಯಾಸ ದೀಕ್ಷೆಯನು. ಯತಿ ಧರ್ಮದ ಹಿರಿಮೆ ತೋರಲು ಜಗದ ಜನರ ಉದ್ಧಾರ ಮಾಡಲು ಶ್ರೇಷ್ಠವಾದ ಸನ್ಯಾಸಿಯಾಗಲು ನೀಡಿ ಸಮ್ಮತಿಯ.
ಎಲ್ಲರಭಿಮತ ಕೇಳಿ ನರಹರಿ ವಲ್ಲೆ ಎನ್ನದೆ ಅಸ್ತು ಎನ್ನಲು ವೃದ್ಧ ಕೃಷ್ಣ ಸರಸ್ವತಿಗಳಿತ್ತರು ಸನ್ಯಾಸ ದೀಕ್ಷೆಯನು. ಕೃಷ್ಣ ಸರಸ್ವತಿ ಗುರುವಾಗಲಿವರಿಗೆ ಗುರು ಪರಂಪರೆ ರೂಢಿಯಂತೆಯೇ ನರಸಿಂಹ ಸರಸ್ವತಿ ಎಂಬ ನಾಮವನವಗೆ ಇರಿಸಿದರು. ಜಗಕ್ಕೆ ಗುರುವಾದ ಇವರಿಗೇತಕೆ ಬೇರೆ ಗುರುಗಳ ಶಿಷ್ಯನಾಗುವುದು ಎಂದು ಕೇಳಿದ ನಾಮಧಾರಕ ಸಿದ್ಧ ಮುನಿಯನ್ನು. ನಾಮಧಾರಕ ಕೇಳು ಪೇಳುವೆ ಭುವಿಯೊಳಗೆ ಅವತಾರ ತಾಳಿದ ದೇವರಾದರೂ ಲೋಕರೂಢಿಯಾಚಾರ ಗೈದಿಹರು. ರಾಮಾವತಾರದಿ ವಶಿಷ್ಠರನು, ಕೃಷ್ಣಾವತಾರದಿ ಸಾಂದೀಪರನು ಗುರುಗಳನ್ನು ಮಾಡಿಕೊಂಡನು ವಿಷ್ಣು ಶ್ರೀಹರಿಯು. ಲೋಕಾಚರಣೆಯಂತೆ ನರಹರಿ ಕೃಷ್ಣ ಸರಸ್ವತಿಯತಿವರೇಣ್ಯರ ಗುರುವೆಂದು ಸ್ವೀಕಾರ ಮಾಡಿದರೆಂದ ಸಿದ್ಧಮುನಿಯು. ಶ್ರೀ ಸದ್ಗುರು ನರಸಿಂಹ ಸರಸ್ವತಿ ಸಕಲ ವೇದಾರ್ಥಗಳ ಪೇಳಲು ಅವರ ಕೀರ್ತಿಯು ಹರಡತೊಡಗಿತು ಕಾಶಿ ಕ್ಷೇತ್ರದಲ್ಲಿ. ಸ್ವಾಮಿ ದರ್ಶನಕ್ಕಾಗಿ ಹಲವರು, ಕೆಲವು ಜನರು ಬಾಧೆ ನಿವೃತ್ತಿಗೆ, ಕೆಲವು ಜನರು ಶಿಷ್ಯರಾಗಿ ಸೇವೆಗೈದಿಹರು. ಶಿಷ್ಯಗಡಣವ ಸೇರಿ ನರಹರಿ ಗುರುವರರು ಸಂಚಾರ ಮಾಡ್ಪರು. ಉತ್ತರದ ಬದರಿ ಕ್ಷೇತ್ರಗಳೆಲ್ಲವನು ಬಿಡದಂತೆ ಮೇರುಗಿರಿಯ ಸುತ್ತುವರೆದು ಸಕಲ ತೀರ್ಥದಿ ಸ್ನಾನ ವಿರಚಿಸಿ ಕ್ಷೇತ್ರ ಮಹಿಮೆಯ ಹೆಚ್ಚಿಸಿ ಬಂದರು ಗಂಗಾ ಸಾಗರಕ್ಕೆ. ಗಂಗಾ ಸಾಗರದಿಂದ ಮುಂದಕ್ಕೆ ಸಂಚಾರ ಮಾಡುತ್ತ ಕ್ಷೇತ್ರ ದರ್ಶನ ಮಾಡುತ್ತಲಾಗಮಿಸಿದರು ಪ್ರಯಾಗ ಕ್ಷೇತ್ರಕ್ಕೆ. ಪ್ರಯಾಗ ಕ್ಷೇತ್ರದಿ ವಸತಿ ಮಾಡಲು ಅರಸಿ ಬಂದರು ನರಸಿಂಹ ಗುರುಗಳ ಆರ್ತ ಅರ್ಥಾರ್ಥಿ ಜ್ಞಾನಿ ಮುಮುಕ್ಷು ಭಕ್ತರೆಲ್ಲರೂ. ಆಗ ಬಂದನು ವಿಪ್ರಮಾಧವ ಹರಸಿ ಇತ್ತರು ಸನ್ಯಾಸ ದೀಕ್ಷೆಯ ಮಾಧವ ಸರಸ್ವತಿ ಎಂಬ ನಾಮವ ಇಟ್ಟ ಗುರುವರರು. ಗುರುಚರಿತ್ರೆ ಕಾಮಧೇನು ಶ್ರವಣ ಮಾಡಲು ಭಕ್ತಿಯಿಂದಲೇ ಜ್ಞಾನಿಯಾಗಿ ನಾಲ್ಕು ಪುರುಷಾರ್ಥಗಳ ಪಡೆಯುವರು.
ಹನ್ನೆರಡನೇ ಅಧ್ಯಾಯ ಇಲ್ಲಿಗೆ ಸಮಾಪ್ತಿಯಾಯಿತು. ಶ್ರೀ ಗುರುದತ್ತ ಚರಣಾರವಿಂದಾರ್ಪಣಮಸ್ತು.